ಸರ್, ಈಗ ಅವರು ಒಂದು ಮಾತು ಹೇಳಿ ಕನ್ನಡಿಗರಿಗೆ ನೋವಾಗಿದೆ. ಅವರು ಒಂದು ದೊಡ್ಡತನದಿಂದ ಅದನ್ನು ಆಗಿರೋದು ವಿಷಾದ ಪಡಿಸಿದ್ರೆ ಇದೆಲ್ಲ ಮುಚ್ಚೋಗುತ್ತೆ. ಅವ್ರು ಯಾತಕ್ಕೆ ಇದನ್ನು ಒಂದು ಹಠ ಮಾಡ್ಕೊಂಡು ಕೂತಿದ್ದಾರೆ ಗೊತ್ತಿಲ್ಲ. ನಾನು ಅವ್ರಿಗೆ ಒಂದು ಮೆಸೇಜ್ ಕಳಿಸಿದ್ದೆ. Nelson Mandela, Salman Khan, Pope, Henry fifth, Mahatma ಗಾಂಧಿಯವರೆಲ್ಲರೂ forgiveness ಅನ್ನೋದು ಮತ್ತು ಕ್ಷಮೆ ಅನ್ನೋದು ಎಂಥ ಒಳ್ಳೆಯ ಇದು. ಕ್ಷಮೆ ಅಂತ ಕೇಳಿದರೆ ಅವರೇ ದೊಡ್ಡವರಾಗಿರೋದು. ಸುಮ್ಮನೆ ಈ ಕರ್ನಾಟಕಕ್ಕೂ ಮತ್ತು ಇದಕ್ಕೂ ತಮಿಳ್ನಾಡಿಗೂ ಯಾವುದೇ ಒಂದು ಈ ಕಾವೇರಿ ನೀರಿನ ಇದು ಕಮ್ಮಿಯಾಗಿ ಇತ್ತೀಚೆಗೆ ಯಾವುದೂ ಇರಲಿಲ್ಲ.
ಸಂಘರ್ಷ. ಹಾಂ,
ಸುಮ್ಮನೆ ಇದನ್ನು ಒಂದು ಅನ್ನೆಸರಿಯಾಗಿ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗಿಗೆ ಎರಡು ಸ್ಟೇಟ್ಗೂ ಆಗುತ್ತೆ. ಆದ್ದರಿಂದ ತಾವು ಕ್ಷಮೆ ಕೇಳಿ ಅಂತ ನಾನು ಮೆಸೇಜ್ ಹಾಕಿದ್ದೆ ಅವ್ರಿಗೆ ಫೇಸ್ಬುಕ್ಕಲ್ಲಿ.
ಹಾಂ,
ಅಷ್ಟೇ, ಇನ್ನು ಅದು ಅವ್ರಿಗೆ ಬಿಟ್ಟಿದ್ದು.
ರಿಪ್ಲೈ ಏನು ಬಂದಿರಲಿಲ್ಲ.
ಬಂದಿಲ್ಲ.
ಬಟ್ ಅವ್ರು ಕ್ಷಮೆ ಕೇಳಲ್ಲ ಅಂತ ಹೇಳಿದಾರಲ್ವ ಸರ್?
ಅದೇ ಅವ್ರು ಹೇಳಿದ್ದಾರೆ, ಅದು ಅವರು ತಿಳ್ಕೊಬೇಕು ಎಷ್ಟು ಮುಖ್ಯ ಒಂದು ಕರ್ನಾಟಕ ಮತ್ತು ತಮಿಳ್ನಾಡು ರಾಜ್ಯದ ಒಂದು ಸಂಬಂಧ, ಸ್ನೇಹ, ವಿಶ್ವಾಸ. ಎಷ್ಟು ವರ್ಷದಿಂದ ಜೊತೆಯಲ್ಲಿದ್ದೀವಿ ನಾವೆಲ್ಲ. ಮೊದಲು ಮದ್ರಾಸ್ನಲ್ಲೇ ಸಿನಿಮಾ ಮಾಡ್ತಾಯಿದ್ವಿ ಎಲ್ಲರೂ. ಆ ಥರ ಒಂದು ಬಾಂಧವ್ಯ ಇದೆ. ಆದ್ದರಿಂದ ಅವರು ಒಂದು ದೊಡ್ಡ ಮನಸ್ಸು ಮಾಡಿ ಕೇಳಿದ್ರೆ ಏನೂ ತಪ್ಪಾಗಲ್ಲ, ಅವರೇ ಗ್ರೇಟ್ ಆಗ್ತಾರೆ. Regret is takes him to greatness ಅಂತ ಹೇಳ್ಬೋದು.
ಸರ್, ಈಗ ಅವರು ಕ್ಷಮೆ ಕೇಳಲ್ಲ ಅಂತ ಪಟ್ಟನ್ನು ಹಿಡ್ಕೊಂಡಿರುತ್ತದೆ. ಇದು ಮುಂದೆ ಒಂದು ಬೇರೆ ಬೇರೆ ರೀತಿಯ ಒಂದಷ್ಟು ಸಂಘರ್ಷಗಳ ಕಾರಣ ಆಗುತ್ತೆ ಅನ್ಸುತ್ತಲ್ವ ಸರ್?
ಸೊ ಈಗ ಆಗುತ್ತೆ, ಏನಾಗುತ್ತೆ, ಈಗ ಫೇಸ್ ಮಾಡಲೇಬೇಕು ಅದನ್ನು ಎಲ್ಲರೂ. ನಾವು ಫೇಸ್ ಮಾಡಬೇಕು, ಅವರು ಫೇಸ್ ಮಾಡಬೇಕು. ಆಮೇಲಿಂದ ಇವಾಗ ನಮ್ಮ ಕನ್ನಡದ ಜನನೂ ಅವರೇನು ನೋಡ್ತೀವಿ ಅಂತ ಮೇಲೆ ಬೀಳೋದಿಲ್ಲ. ಖಂಡಿತ ನಮ್ಮ ಕನ್ನಡದ ಜನ ನೋಡೋದಿಲ್ಲ. ಥಿಯೇಟರ್ನವರು ಅವ್ರಿಗೂ ಸ್ವಾಭಿಮಾನ ಇದೆ, ಅವ್ರಿಗೂ ಹಾಕೋದಿಲ್ಲ. ನಾವೇನು ನಿಷೇಧ ಅಂತ ಎಲ್ಲೂ ಹೇಳ್ತಾ ಇಲ್ಲ, ನಾವೇ ನೋಡೋದಿಲ್ಲ, ನಾವೇ ಸ್ವಯಂ ಬಾಯ್ಕಾಟ್ ಮಾಡ್ತೀವಿ. ಯಾರನ್ನು ಪಿಕ್ಚರ್ನ ಪ್ರೊಡ್ಯೂಸ್ ಮಾಡಿದ ತಕ್ಷಣ ನೀನು ಖಂಡಿತ ನೋಡಲೇಬೇಕು ಅಂತ ನಾವು ಯಾರೂ ಫೋರ್ಸ್ ಮಾಡೋಕ್ಕಾಗಲ್ಲ. ಇದನ್ನು ಅವರು ಒಂದು ಅಭಿಮಾನದಿಂದ ನೋಡೋದು. ಯಾವಾಗ ನಮ್ಮ ಅಭಿಮಾನಕ್ಕೆ ಏಟು ಬಿದ್ದಿರುತ್ತೆ ನಾವು ಆ ಪಿಕ್ಚರ್ನ ನೋಡೋದಿಲ್ಲ.
ಸರ್, ನಿಮ್ಮ ಅನುಭವದ ಹಿನ್ನೆಲೆಯಲ್ಲಿ ಮುಂದೆ ಇದು ಬೇರೆ ಬೇರೆ ರೀತಿಯ ತಿರುವಂತ ತೆಗೆದುಕೊಡುತ್ತೆ ಸರ್. ಈಗ ತಮಿಳುನಾಡಲ್ಲಿ ಕೂಡ ಒಂದಷ್ಟು ತಮಿಳು ಭಾಷೆ ಒಂದಷ್ಟು ಆಕ್ಟಿಂಗ್ ಮಾಡ್ತಾ ಇರ್ತಾರೆ, ಅವರು ಕೂಡ ಇಲ್ಲಿ ಒಂದಷ್ಟೊಂದು ಆಕ್ಟಿಂಗ್ ಮಾಡ್ತಾ ಇರೋದು. ಇವು ಒಂದು ರೀತಿಯಲ್ಲಿ ಸಂಘರ್ಷ ಕಾರಣ ಆಗುತ್ತೆ,
ಅದೇ ಎಲ್ಲರಿಗೂ ಇದೊಂಥರ ಒಂದು ತೊಟ್ಟು ನಿಂಬೆಹಣ್ಣು ಹಾಲನ್ನ ಒಡೆದೋಗ್ಬಿಡುತ್ತಲ್ಲ, ಹಾಗೆ ಇದು ಒಂದು ಸಂಬಂಧಕ್ಕೆ ತುಂಬ ತೊಂದರೆ ಆಗುತ್ತೆ.
ಹಾಳಾಗುತ್ತೆ.
ಅಲ್ಲಿಯವರು ಬರೋರಿದ್ದಾರೆ, ಇಲ್ಲಿಯವರು ಅಲ್ಲಿ ಹೋಗೋರಿದ್ದಾರೆ. ಯಾಕೆ ನಾವೆಲ್ಲ ಭಾರತೀಯರು, ಭಾರತ ದೇಶ. ಸಿನಿಮಾ ಅನ್ನೋದಕ್ಕೆ ಭಾಷೆಗಿಂತ ಮುಖ್ಯ ಒಂದು ಆ ಸಿನಿಮಾ ಸಂಸ್ಕೃತಿ, ಆ ಸಿನಿಮಾ ಕಲ್ಚರು, ಅದೆಲ್ಲ ಭಾಳ ಮುಖ್ಯ ಆಗುತ್ತೆ. ಭಾಷೆಗೆ ಯಾವಾಗ ನೋವಾಗುತ್ತೆ ಖಂಡಿತ ಪ್ರತಿಯೊಬ್ಬ ಕನ್ನಡಿಗರು ಅದನ್ನು ಮನಸ್ಸಿಗೆ ತಗೊಂಡೇ ತಗೋತಾರೆ.
Thank you.
Thank you.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.